AITUC ರಾಜ್ಯಾಧ್ಯಕ್ಷರು ಹಾಗೂ ಜಂಟಿ ಕ್ರಿಯಾ ಸಮಿತಿಯ ಅಧ್ಯಕ್ಷರಾದಂತಹ ananth subbarao ಅವರು ಇಂದು ಸಂಜೆ 6 ಗಂಟೆಗೆ ಹೃದಯಾಘಾತದಿಂದ ಇಹಲೋಕವನ್ನ ತ್ಯಜಿಸಿರುವಂತದ್ದು. ಸದ್ಯ ನಾನೀಗ ananth subbarao ಅವರ ನಿವಾಸ ಬೆಂಗಳೂರಿನ ವಿಜಯನಗರದಲ್ಲಿದ್ದೀನಿ. ನನ್ನೊಂದಿಗೆ ನಿವೃತ್ತ KSRTC bus ಚಾಲಕ ಪೆದ್ದಣ್ಣ ಅವರಿದ್ದಾರೆ. ananth subbarao ಅವರ ಪಾದರಕ್ಷೆಗಳಿಗೆ ಇವತ್ತು ಕೂಡ ಅವರು ಪೂಜೆಯನ್ನ ಮಾಡಿ ಅವರನ್ನ ಪೂಜಿಸ್ತಾ ಇರುವಂತದ್ದು. ಅವ್ರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ಇವತ್ತು ಸಂಜೆ 6 ಗಂಟೆಗೆ ಹೃದಯಾಘಾತದಿಂದ ಇವತ್ತು ಇಹಲೋಕವನ್ನ ತ್ಯಜಿಸಿದ್ರು ananth subbarao ಅವರು. ನಿಮ್ಮೊಂದಿಗೆ ಹೇಗಿದ್ದು ಒಡನಾಟ ಹೇಗಿತ್ತು? ಇವತ್ತು ಕೂಡ ನೀವು ಅವರ ಪಾದರಕ್ಷೆಯನ್ನ ಪೂಜಿಸ್ತಿದ್ದೀರಾ?
ನಾನು ಹೇಳಕ್ ಆಗ್ತಾ ಇಲ್ಲ ಸರ್, ತುಂಬಾ ನೋವಾಗ್ತಾ ಇದೆ. ಯಾವ ರೀತಿ ಹೇಳ್ಬೇಕು ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ ಸರ್. ನನ್ನ ಅವರು ಒಂದು ಒಡನಾಟ ಇಡೀ ಕಾರ್ಮಿಕ ಸಮೂಹಕ್ಕೆ ಇಡೀ ಬದುಕನ್ನೇ ಅವರು ಮುಡುಪಾಗಿಟ್ರು. ಶೋಷಿತ ವರ್ಗಕ್ಕೆ, ನೊಂದವರಿಗೆ, ತನ್ನ ವೈರಿಗಳನ್ನು ಸಹ ತನ್ನ ವೈರಿಗಳಂತೆ ಕಾಣದೆ ಮಿತ್ರರಂತೆ ಕಂಡು ಇವತ್ತು ಎಲ್ಲ ಸಮುದಾಯಕ್ಕೆ ಒಂದು ನ್ಯಾಯವನ್ನು ಕೊಡಿಸ್ತಕ್ಕಂಥ ದಿಟ್ಟ ಹೋರಾಟಗಾರ ಇವತ್ತು ಇಲ್ಲದಂತಾಗಿದೆ. ಅವರನ್ನ ಕಳ್ಕೊಂಡು ನಾವು ಅನಾಥರಾಗಿದ್ದೇವೆ. ಇವತ್ತು ಅವರ ಬದುಕಿನುದ್ದಕ್ಕೂ ನಾವು ಹತ್ತಿರದಿಂದ, ಬಹಳ ಹತ್ತಿರದಿಂದ ನಾವು ಇದ್ದಂಥವರು. ಆದರೆ ಅವರ ಒಂದು ಬದುಕಿನ ಒಂದು ಜೀವನದ ಉದ್ದಕ್ಕೂ ನೌಕರರು, ನೊಂದವರು, ಇಡೀ ಸಾರಿಗೆ ಸಮೂಹ ಹಗಲು ರಾತ್ರಿ ಡ್ರೈವರು, ಕಂಡಕ್ಟರು, ಮೆಕ್ಯಾನಿಕ್ಗಳು ಕೆಲಸ ಮಾಡ್ತಾರೆ. ಅಂಥವರಿಗೆ ನಾವು ನೊಂದಿದ್ದಾರೆ, ಅಂಥವ್ರಿಗೆ ನಾವು ಒಂದು ಸವಲತ್ತನ್ನು ಕೊಡಿಸೋ ಕಡೆ, ಒಂದು ನ್ಯಾಯ ಕೊಡಿಸೋ ಕಡೆ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ರು. ಯಾವುದೇ ಒಂದು ಫಲಾಪೇಕ್ಷೆಗೆ ಒಳಪಡದೆ ಒಂದು ನ್ಯಾಯ ಸಿಗೋ ತನಕ ಹೋರಾಟಗಳನ್ನು ರೂಪಿಸಿ ಒಂದು ಇವತ್ತು ananth subbarao ಅವರು ಒಬ್ಬರು ತಮ್ಮ ಬದುಕನ್ನ, ಉಸಿರನ್ನು ಕಳ್ಕೊಂಡಿರ್ಬೋದು. ಆದರೆ ಅಂತಹ ಲಕ್ಷಾಂತರ ananth subbarao ಅವರು ಇವತ್ತು ಉತ್ಪತ್ತಿಯಾಗಿದ್ದಾರೆ ಈ ಸಾರಿಗೆ ಸಂಸ್ಥೆಯಲ್ಲಿ. ಆದರೆ ಇವತ್ತು ಅವರ ಒಂದು ಬದುಕು, ಅವರ ಒಂದು ಆ ಆತ್ಮನಲ್ಲಿರ್ತಕ್ಕಂಥ ಬದುಕಿನ, ಅವರಲ್ಲಿರ್ತಕ್ಕಂಥ ಒಂದು ನೊಂದ ನೌಕರರ ಧ್ವನಿಯಾಗಿ ನಾನು ಇವತ್ತು ಅವ್ರಿಗೆ ಆಕರ್ಷಣೆಯಾಗಿ ಇವತ್ತು ನನ್ನ ಮನೆಯಲ್ಲಿ ನನ್ನ ಫೋಟೋ ಇಟ್ಕೊಂಡು ಅವ್ರನ್ನ ಪೂಜೆ ಮಾಡ್ತಾ ಇದ್ದೆ. ಆದರೆ ಕೆಲವು ದಿನಗಳ ಹಿಂದೆ ನಾನು ಅವರ ಪಾದಗಳು ಸಹ ನಾನು ತಗೊಂಡು ಇವತ್ತು ಮನೆಯಲ್ಲಿ ಪೂಜೆ ಮಾಡ್ತಾ ಇದ್ದೀನಿ. ಅಂದರೆ ಯಾಕೆ ಅಂತಂದರೆ ಅವರಲ್ಲಿರ್ತಕ್ಕಂಥ ನೌಕರರಿಗೋಸ್ಕರ, ನೌಕರ ನೊಂದ ನೌಕರರಿಗೆ ಯಾವ ರೀತಿಯಾಗಿ ನೌಕರರು ನೊಂದಿದ್ದಾರೆ, ಅವರಿಗೆ ಸವಲತ್ತು ಕೊಡಿಸ್ಬೇಕು. ಯಾರೇ ಇರ್ಬೋದು ನೊಂದವರು, ಅವರಿಗೆ ಜಾತಿ ಮತ ಇಲ್ಲ, ಭೇದ ಇಲ್ಲ, ಎಲ್ಲರನ್ನೂ ಸಮಾನಾಂತರವಾಗಿ ಕಂಡು ಬಹಳ ಹತ್ತಿರದಿಂದ ಆತ್ಮೀಯತೆಯಿಂದ ಬರಮಾಡ್ಕೊಂಡಿರ್ತಕ್ಕಂಥ ಇವತ್ತು ನನ್ನ ಗುರುಗಳು ಇವತ್ತು ಇಲ್ಲದಂತಾಗಿದೆ. ಇವತ್ತು ನಾವೆಲ್ಲ ಕಳ್ಕೊಂಡು ಅನಾಥರಾಗಿದ್ದೇವೆ. ಅಂತಹವರ ಒಂದು ಆತ್ಮಕ್ಕೆ ಶಾಂತಿಯನ್ನು ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ.
ಕೊನೆಯದಾಗಿ ಯಾವಾಗ ನೀವು ananth subbarao ಅವರನ್ನ ಮಾತನಾಡಿಸಿದ್ರಿ, ಭೇಟಿಯಾಗಿದ್ರಿ? ಇವತ್ತು ಅವರು ನಿಧನವಾಗಿರುವಂತಹ ಸುದ್ದಿ ನಿಮ್ಗೆ ಯಾವಾಗ ತಿಳಿತು ಅನ್ನುವಂಥದ್ದು?
ಕಳೆದ 29, 30, 31ರ ಕಳೆದ 29, 30, 31ರಂದು ಕೇಂದ್ರ ಕಾರ್ಯಕಾರಿಣಿ ಸಭೆ ನಡೀತಾ ಇತ್ತು. ಅಂತಹ ಸಂದರ್ಭದಲ್ಲಿ ಕೆಲವು ಅವರನ್ನು ಜೀವನದುದ್ದಕ್ಕೂ ಅವರಿಗೆ ಒಂದು ಹಿನ್ನಡೆ ಕಾಣುವ ಒಂದು ಸಲುವಾಗಿ ಅವರನ್ನು ನಡೆಸ್ಕೊಂಡು ಬಂದಂತಹ ಸಂದರ್ಭದಲ್ಲಿ ನಾನು CEC ವಿಚಾರವನ್ನು ಈ ಗಮನಕ್ಕೆ ತಂದಿದ್ದೆ. ಅಂತಹ ಸಂದರ್ಭದಲ್ಲಿ ಮಾನ್ಯ ಪ್ರಧಾನ ಕಾರ್ಯದರ್ಶಿಯವರು ಅವರನ್ನು ತೇಜೋವಧೆ ಮಾಡ್ತಾ ಇದ್ರು. ಅದು ಬಹಳ ಮನಸ್ಸಿಗೆ ನೋವಿತ್ತು, ಅವರಿಗೆ ಬಹಳ ಮನಸ್ಸಿಗೆ ನೋವಿತ್ತು. ನಾನು ಅವ್ರ ಗಮನಕ್ಕೆ ತಂದಿದ್ದೆ. ಅಂತಹ ಸಂದರ್ಭದಲ್ಲಿ CEC ನಡೀತಕ್ಕಂಥ ಸಂದರ್ಭದಲ್ಲಿ ಆದಂತಹ ಒಂದು ಕಹಿ ಘಟನೆಗೆ ಅವರ ಜ್ಞಾಪಕಾರ್ಥಕವಾಗಿ ನಾನು ಅವರ ಎಲ್ಲರ ಸಮ್ಮುಖದಲ್ಲೂ ಪೂಜೆ ಮಾಡಲಿಕ್ಕೆ ನಾನು ಅವರ ಒಂದು ಪಾದರಕ್ಷೆಗಳನ್ನು ತೆಗೆದುಕೊಂಡು ಹೋಗಿ ಎಲ್ಲರ ಸಮ್ಮುಖದಲ್ಲೂ ಸುಮಾರು ಇಡೀ ಸಭೆಯ ರಾಜ್ಯಾದ್ಯಂತ ಬಂದಂತಹ ಸಭೆಯ CEC ಸದಸ್ಯರ ಸಮ್ಮುಖದಲ್ಲಿ ನಾನು ಇವತ್ತು ಆ ಪಾದರಕ್ಷೆಗಳನ್ನು ತಗೊಂಡು ಪೂಜೆ ಮಾಡ್ತಾ ಇದ್ದೀನಿ. ನನಗೆ ಇವತ್ತು ಅವರು ಒಂದು ಮಾರ್ಗದರ್ಶಕರಾಗಿದ್ದರು, ಹೋರಾಟಗಳನ್ನು ಕಲಿಸಿದ್ರು, ಚಿಂತನೆಗಳನ್ನು, ನೌಕರರ ಬಗ್ಗೆ ಚಿಂತನೆಗಳನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಒಂದು ಹಿತವನ್ನು ಹೇಳ್ತಾ ಇದ್ರು. ನೊಂದವರಿಗೆ ಯಾವ ಮೇಣದ ಬತ್ತಿಯಂತೆ ಒಬ್ಬ ಕಾರ್ಮಿಕ ಒಬ್ಬ ನಾಯಕ ಆಗಬೇಕು ಅಂದರೆ ಯಾವ ರೀತಿಯಾಗಿ ಮೇಣದ ಬತ್ತಿ ತಾನುರಿದು ಬೆಳಗ್ಗೆ ಬೇರೆಯವ್ರಿಗೆ ಬೆಳಕಾಗ್ತದೋ ಅದೇ ರೀತಿಯನ್ನು ನಾಯಕನಾಗಿ ಕೊಡಿಸ್ಬೇಕು ಅನ್ನೋದು ಒಂದು ಅಚಲ ಛಲವನ್ನು ನಮ್ಮಲ್ಲಿ ತುಂಬಿದ್ರು. ಅದೇ ರೀತಿ ನಾವು ಯಾವುದೇ ಫಲಾಪೇಕ್ಷೆಗಳನ್ನು ನಾವು ಪಡೆದಿಲ್ಲ. ಇವತ್ತಿನ ತನಕ ನಾವು ಸುಮಾರು ವರ್ಷಗಳಿಂದಲೂ ಸುಮಾರು 35, 30, 40 ವರ್ಷದಿಂದ ನಾವು ಒಡನಾಟಿಯಾಗಿದ್ದೇವೆ.
ಜನವರಿ 29ನೇ ತಾರೀಕು ಹೋರಾಟ ನಡಿಬೇಕಾಗಿತ್ತು, ಮುಷ್ಕರಕ್ಕೆ ಕರೆ ಕೊಟ್ಟಿದ್ರು. ನೊಂದ 1,15,000 ಸಾರಿಗೆ ನೌಕರರು ಕೂಡ ಈ ಒಂದು ಮುಷ್ಕರಕ್ಕೆ ಬನ್ನಿ ಅಂತೇಳಿ ನಿನ್ನೆ Karnataka TVಯೊಂದಿಗೆ ಕೊನೆಯ ಅವರ ಸಂದರ್ಶನದಲ್ಲೂ ಕೂಡ ಮಾತನಾಡಿದ್ರು. ಅದೃಷ್ಟವಶಾತ್ ಇವತ್ತು ನಮ್ಮ ಜೊತೆಗೆ ಅವರು ಇಲ್ಲ ಅನ್ನುವಂಥದ್ದು. ನೀವು ಕೂಡ ನಿನ್ನೆ ಶೇಷಾದ್ರಿಪುರದಲ್ಲಿರುವಂತಹ ನಿಮ್ಮ AITUC ಕಚೇರಿಯಲ್ಲಿ ಕೂಡ ಇದ್ರಿ ನೀವು, ಏನ್ ಹೇಳಿದ್ದೀರಿ?
ATC ಕಚೇರಿಯಲ್ಲಿ ನಡೆದಂಥ ಘಟನೆಗಳು ಅಂದರೆ 29, 30, 31 ಕಳೆದ CECಯಲ್ಲಿ ನಾನು ಅವತ್ತು ಪಾದರಕ್ಷೆಯನ್ನು ತಗೊಂಡು ಅವರ ಪೂಜೆಗೋಸ್ಕರ ನಾನು ಅವತ್ತು ಬಂದವನು, ಮತ್ತೆ ನಾನು ಅವನ್ನ ಭೇಟಿಯಾಗಲಿಲ್ಲ. ಈಗ ಸಂಜೆ 7:15 ಸುಮಾರಲ್ಲಿ ನನ್ನ ಸ್ನೇಹಿತರಾದಂಥ ಕಿರಣ್ ರವರು ನನಗೆ ಫೋನ್ ಮುಖಾಂತರ ತಿಳಿಸ್ತಾರೆ. ಆಗ ನಾನು ಅಕ್ಕನಿಗೆ ಫೋನ್ ಮಾಡಿ ಹೇಳ್ತೀನಿ, ಯಾರಿಗೆ, ಜ್ಯೋತಿ ಅಕ್ಕವ್ರಿಗೆ ಕೇಳಿದೆ, ಏನಕ್ಕ ಹಿಂಗೆ ಅಂದೆ. ಹೌದಪ್ಪ ಅಂದರು. ಸುಂದೇಶಣ್ಣವ್ರಿಗೆ ಕೇಳಿದೆ, ಆಯ್ತಪ್ಪ ಅಂದರು. ನಮಗೆ ತಡೆಯೋಕ್ಕಾಗಲಿಲ್ಲ ಸರ್, ನಾನು ಕಳ್ಕೊಂಡು ನಮಗೆ ಹೆಂಗೆ ಆಗ್ತಿಲ್ಲ ಸರ್, ನಮಗೆ ತಡೆಯೋಕ್ಕಾಗ್ತಿಲ್ಲ ಸರ್. ಎಲ್ಲಿಗೆ ಹೋಗೋಣ ಸರ್ ನಾವು? ಇನ್ನು ಮೇಲೆ ಯಾರನ್ನ ಅಣ್ಣ ಅಂತ ನಾವು ಅನ್ಲಿ, ಅಣ್ಣ ಅಂತ ಹೋಗ್ತಾ ಇದ್ವಿ. ನಮ್ಮನ್ನೆಲ್ಲ ಕೇಳ್ತಾ ಇದ್ರು, ಟ್ಯಾಬ್ಲೆಟ್ ತಗೊಂಡೇನಪ್ಪ ಅಂತ ಕೇಳ್ತಾ ಇದ್ರು, ಆರೋಗ್ಯ ಸೂರ್ಯ ಹೇಗಿದೆ ಅಂತ ಕೇಳ್ತಾ ಇದ್ರು.
ಅಂದ್ರೆ ಒಂದು ವಿಷಯ, ತಾವು ಹಸುವೆಯಲ್ಲಿದ್ರು ಕೂಡ ಜೊತೆಲಿರುವಂತಹ ಕಾರ್ಮಿಕರಾಗಿರ್ಬೋದು ಅಥವಾ ಸಿಬ್ಬಂದಿಗಳ ಒಂದು ಊಟದ ಸಮಯ ಆಗಿರ್ಬೋದು ಅಥವಾ ಅವರ ಹಸುವನ್ನ ನೀಗಿಸ್ಲಿಕ್ಕೆ ಅವ್ರು ಯಾವಾಗಲೂ ಕೂಡ ಹೇಳ್ತಾ ಇದ್ರು, ಕೇಳ್ತಾ ಇದ್ರಂತೆ. ಆ ಬಗ್ಗೆ ಏನಾದ್ರು ಹಂಚ್ಕೊಂಡಿದ್ರೆ ನೀವು ಹೆಂಗ್ ನೋಡಿದ್ರಿ?
ಇಲ್ಲ, ಹಸಿದು ಬಂದವರಿಗೆ ಯಾವತ್ತೂ ಅವರು ಇದು ಮಾಡಿಲ್ಲ. ಹಸಿದು ಬಂದವರಿಗೆ ತನ್ನಲ್ಲಿರ್ತಕ್ಕಂಥದ್ದು ಒಂದೇ ಒಂದು ತುತ್ತಾಗ್ಲಿ ಬೇರೆಯವ್ರಿಗೆ ಅಗಳು ಕೊಟ್ಬಿಟ್ಟು ಅದನ್ನ ಉಳಿಸ್ತಾ ಇದ್ರು. ಆ ರೀತಿಯಾದ ಊಟಕ್ಕೆ ಕೂತ್ಕೊಂಡಾಗ ಕೊನೆ ಪಕ್ಷ ಅವ್ರಿಗೆ ಹಪ್ಪಳನಾದ್ರೂ ಕೊಡ್ತಾ ಇದ್ರು, ಉಪ್ಪಿನಕಾಯಿ ಆದ್ರೂ ಅಟ್ಲೀಸ್ಟು ಉಪ್ಪಿನಕಾಯಿ ಹಪ್ಪಳ ಕೊಟ್ಟು ಊಟ ಮಾಡು, ಇದರಲ್ಲಿ ಊಟ ಮಾಡು ಅಂತ ಅನ್ನೋ ಮಟ್ಟಕ್ಕಿತ್ತು ಅವರು.
ಹಸಿವನ್ನ ನೀಗಿಸ್ತಾ ಇದ್ರು.
ಭಾಳ ನಾನು ಹತ್ತಿರದಲ್ಲಿ ನೋಡಿದ್ದೀನಿ. ಆಹಾರವನ್ನು ಒಂದು ಇಡ್ಲಿ ಎರಡು ಇಡ್ಲಿ ತಿಂದು ಇಡೀ ರಾತ್ರಿ ಎಲ್ಲ ಫೆಡರೇಷನ್ ಆಫೀಸಲ್ಲಿ ಕೂತ್ಕೊಂಡು ಬರಿತಾ ಇದ್ರು. ಬರವಣಿಗೆ ಅವರ ಒಂದು ನೌಕರರ ಬದುಕೆ ಅವ್ರಿಗೊಂದು ಇದಾಗಿತ್ತು. ಸಾರಿಗೆ ಸಮಸ್ಯೆಯನ್ನು ಬೆಳೆಸಿದ್ರು, ನೌಕರರ ಸಮೂಹವನ್ನು ಬೆಳೆಸಿದ್ರು. ಇವತ್ತು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಕರ್ನಾಟಕವನ್ನು ನಂಬರ್ 1 ಸಾರಿಗೆ ಸಂಸ್ಥೆ ಎಂಬ ಒಂದು ಬೃಹದಾಕಾರವಾಗಿ ಬೆಳೆಯಲಿಕ್ಕೆ ಅವರು ಕಾರಣರಾಗಿದ್ದಾರೆ. ಆದರೆ ಅವರ ಹಿನ್ನಡೆಗೆ ಕೆಲವರು ಕುತಂತ್ರಿಗಳು ಕೆಲವರು ಕುತಂತ್ರ ಮಾಡಿದ್ರು. ಅದು ಬಹಳ ಬೇಸರದ ಒಂದು ನೋವಾಗ್ತದೆ.
ಎಸ್, ಓಕೆ. ಕೊನೆಯದಾಗಿ ಅವರ ಅಂತ್ಯ ಸಂಸ್ಕಾರ ನಡೆಯುವಂಥದ್ದು ಎಷ್ಟು ಗಂಟೆಗೆ ಆಗುತ್ತೆ, ಆ ಮಾಹಿತಿ ಏನಾದ್ರು?
ಅದು ನಮಗೆ ಗೊತ್ತಿಲ್ಲ, ಅದೇ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಸರ್. ಅವ್ರ ಕುಟುಂಬದವ್ರನ್ನ ಕೇಳಬೇಕು.
ಇದಿಷ್ಟು KSRTC ನಿವೃತ್ತ ಬಸ್ ಚಾಲಕ ಪೆದ್ದಣ್ಣವರು ಹೇಳುವಂಥದ್ದು. ananth subbarao ಅವರೊಂದಿಗೆ ಒಡನಾಟ ಹಾಗೂ ನಾನು ಅವರ ಅಭಿಮಾನಿ, ಹಾಗಾಗಿ ಅವರ ಪಾದರಕ್ಷೆಯನ್ನು ಇವತ್ತು ಕೂಡ ನಾವು ಪೂಜಿಸ್ತಾ ಇದ್ದೀನಿ ಅನ್ನುವಂತಹ ದುಃಖದ ಮಾತುಗಳನ್ನ Karnataka TV ಹಂಚಿಕೊಂಡ್ರು. ಕ್ಯಾಮ್ರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.